ಮಿಲಾನ್ ಕ್ರಿಕೆಟ್ ಮಂಡಳಿ ಆಶ್ರಯದಲ್ಲಿ ಇಂದು ಮೈಸೂರು ಸಕ್ಕರೆ ಕಂಪನಿ ಕ್ರೀಡಾಂಗಣದಲ್ಲಿ ನಡೆದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯ ಪ್ರಥಮ ಹಾಗೂ ದ್ವಿತೀಯ ತಂಡಗಳಿಗೆ ಕಾಂಗ್ರೆಸ್ ಮುಖಂಡರಾದ ಮುನವರ್ ಪಾಷಾ ಹಾಗೂ ಮೂಡಾ ಅಧ್ಯಕ್ಷ ನಹೀಂರವರು ಪ್ರಥಮ ಹಾಗೂ ದ್ವಿತೀಯ ತಂಡಗಳಿಗೆ ಬಹುಮಾನ ವಿತರಿಸಿದರು.
ರಾಜಧಾನಿ ಟೀಮ್ ಅವರಿಗೆ ಮಧು, ಪ್ರವೀಣ್, ನವೀನ್, ಸುದೀಪ್, ಜೆಸಿಪ್, ಪ್ರೀತಮ್, ರಿಷಿತ್, ವಿಠಲ್, ಸುನಿ, ಶಂಕರ್ ಎಲ್ಲ ಪ್ಲೇಯರ್ಸ್ಗಳಿಗೂ ನಮ್ಮ ಎರಡನೇ ವರ್ಷದ ಮೀಲಾದ್ ಕಪ್ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಈಗ ಅವಧಿ ಇವಾಗ ರಾಜಧಾನಿ Mysuru seven stars runner up ಇವರಿಗೆ ಬಹುಮಾನ ಕೊಡುವ ಅವಧಿ ಬಂದಿದೆ. ಕ್ಯಾಪ್ಟನ್ ಅಮೂಲ್ ರವರು ಬರಬೇಕು ಅಂತ ವಿನಂತಿ, ಅದನ್ನ ವಿತರಿಸಬೇಕು ಅಂತ ನಮ್ಮ ಗಣ್ಯರಲ್ಲಿ ವಿನಂತಿ. ಇದೀಗ ಫೈನಲ್ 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 ಇದೀಗ ಗೆದ್ದಿರುವಂತ ರಾಜ ಅಂತ ಎಲ್ಲರೂ ಬೇಕು, ಚಪ್ಪಾಳೆ ಹೊಡಿಬೇಕು. ಯಾಕೆಂತ ಹೇಳಿದ್ರೆ ರಾಜಧಾನಿ ಮೈಸೂರು, ರಾಜಧಾನಿ ಮೈಸೂರು ಟೀಮ್ ಇವತ್ತು ಬೆಳಗ್ಗೆಯಿಂದ ಕಂಟಿನ್ಯೂಸ್ಲಿ ವಿನ್ ಆಗಿ ಅವರು ಫೈನಲ್ ಕಪ್ ಅನ್ನ ಗೆದ್ದಿದ್ದಾರೆ.
ಹಿಂದೆ ಬನ್ನಿ, ಹಿಂದೆ ಬನ್ನಿ
ಅದೇ ರೀತಿ ನಮ್ಮ ಶಾ ಮೂಡ ಅಧ್ಯಕ್ಷರು ನಯೀಂ ಖಾನ್ ಮತ್ತು ಮುನವರ್ ಪಾಷಾರವರು ಹಾಗೆ ನಮ್ಮೊಂದಿಗೆ ಎಲ್ಲಾ ಮ್ಯಾಚ್ಗಳು ಸಹಕರಿಸಿದ ಬಾಷಾ ಅಣ್ಣಾರವರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು.
ಸರ್, ಈ ಕಡೆ
ತುಂಬಾ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ನ್ಯಾಮತ್ ರವರು ಮೇಲೆ ಬರಬೇಕು ಅಂತ ವಿನಂತಿ. ಇದೀಗ ಮೈಸೂರು ರಾಜಧಾನಿ ವಿನ್ನಿಂಗ್ ಟೀಮ್ ನಿಮ್ಮ ಮುಂದೆ ಇದೆ. ಫೈನಲ್ ಕೊಟ್ಟು ನಮಗೋಸ್ಕರ ಬಂದಿರುವಂತ ನಮ್ಮೂರ ಅಧ್ಯಕ್ಷರಾದ ಶಿವಕುಮಾರ್ ಅವರಿಗೆ ಧನ್ಯವಾದಗಳು.
ಬನ್ನಿ ಬನ್ನಿ,
ಪ್ರೀತಿ ಮೀಲಾದ್ ಕಪ್ ಪರವಾಗಿ
ಅವ್ರನ್ನ ಕರೆಸಿ ಅವ್ರನ್ನ.
ರಾಜಧಾನಿ ಟೀಮ್ ಮೈಸೂರು ಅವರು ಬರಬೇಕು. ಇಲ್ಲಿ ಮುಖ್ಯ ಅತಿಥಿಗಳು ಬಂದವರು, ಒಂದೇ ಸೆಕೆಂಡ್. ರಾಧ ಶಿವಕುಮಾರ್ ಅವರಿಗೆ ಮೀಲಾದ್ ಕಪ್. ಭಾಷಾ ಬೈರವರು ನಿನ್ನೆಯಿಂದ ತುಂಬಾ ಕಷ್ಟಪಟ್ಟು ಅಂಪೈರಿಂಗ್ ಮಾಡಿ ಒಳ್ಳೆ ಡಿಸಿಷನ್ ಅನ್ನ ಕೊಟ್ಟು ಖಾನ್ ಸಾಬ್ ನಗರದ ಖಾನ್ ಸಾಬ್ ಬರ್ಕೊಂಡು ಬೆಳಿಗ್ಗೆಯಿಂದ ಸಂಜೆವರೆಗೂ ಎಲ್ಲಾ ಮ್ಯಾಚ್ ನಡೆಸಿಕೊಟ್ಟ ರೈಟರ್, ಸ್ಕೋರ್ ರೈಟರ್ ಅದ್ನಾನ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ವಾರದಿಂದ ತಿರುಗಾಡಿ ಎಲ್ರಿಗೂ ಇನ್ವಿಟೇಷನ್ ಕೊಟ್ಟು ಕಾರಲ್ಲಿ ಎಷ್ಟೋ ಡೀಸೆಲ್ ಖರ್ಚು ಮಾಡಿಕೊಂಡು ಅವರ ಕೈಯ ದುಡ್ಡು ಹಾಕಿ ಅಣ್ಣನ ಹೆಸರಾಗ್ಲಿ ಅಂತ ಹೇಳಿ ಏನೋ ಮಾಡಿದರೆ ಅವರಿಗೆ ಪ್ರೀತಿಯ ಕಾಣಿಕೆ ಸನ್ಮಾನ. ಈಗಾನ್ ಕೂಡ ಮೇಲೆ ಬರಬೇಕು ಅಂತ ವಿನಂತಿ. ಈಗಾನ್ ಕೂಡ ಈಗಾನ್ ಕೂಡ ಮೇಲೆ ಬರಬೇಕು. ಬಿಲಾಲ್ ಕೂಡ ಅವ್ರ ಜೊತೆ ನಿಂತ್ಕೋಬೇಕು ಅಂತ ಸುಹೇಲ್ ಅವರು ಕರೀತಾ ಇದ್ದಾರೆ.
बिलाल का गालियां
ಏಯ್ ಕಣೆ.
साजिद भाई चलते हैं।